ಶ್ರವಣಕುಮಾರನ ತಾಯಿ ತಂದೆ ಯಾರ? ಧರುಣಿ ಕೇಶವ.
ಹೌದು.
ಧರುಣಿ ಕೇಶವ ಇದ್ರು ನೀರ್ ತಗೊಂಡು. ಧರುಣಿ ಕೇಶವ ಇದ್ರು ಏನಾಗಿತ್ತು ತಮ್ಮ?
ಏನಾಗಿತ್ತು?
ಧರುಣಿ ಕೇಶವ ಇದ್ದಾಗ ಇವರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು.
ಮಕ್ಕಳು ಇದ್ದಿದ್ದಿಲ್ಲ, ಬಂಜಿತನ ಬಗೆ ಹರಿದಿದ್ದಿಲ್ಲ.
ಹತ್.
ಬಂಜಿತನ ಇತ್ತು. ಅಲ್ಲಿ ಒಂದು ದಗದಾಗಿತ್ತು ತಮ್ಮ.
ಹೌದು. ಏನಾತ ತಂಗಿ?
ದಿನನಿತ್ಯ ದಾನ ಧರ್ಮ ಮಾಡಲ್ದ ಇವ್ರ ಬಾಯಾಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ.
ಹಾ ಹಾ ತಂಗಿ.
ದಾನ ಧರ್ಮ ಮಾಡಲ್ದ ಬಾಯಾಗ ಒಂದ್ ಹನಿ ನೀರ್ ಹಾಕ್ತಿದ್ದಿಲ್ಲ.
ಹೌದು.
ಅಲ್ಲಿ ಒಂದ್ ದಗದಾತ್ರಿ.
ಏನಾಯ್ತು ಅಲ್ಲಿ?
ಒಬ್ಬ ಜಂಗಮ ಇವರ ಭಕ್ತಿ ನೋಡ್ಬೇಕಂತ ಹೇಳಿ ಅವ್ರ ಮನಿಗೆ ಬಂದ.
ಹೌದು.
ಮನಿ ಒಳ ಮುಂದೆ ಬಂದ ಭಿಕ್ಷಾಂದೇಹಿ ಅಂತ ನಿಂತು ಬಿಟ್ಟ ಜಂಗಮ.
ಹೌದೌದು.
ಯಾವ ಧರುಣಿ ಕೇಶವ ದಾನ ಧರ್ಮ ಮಾಡಲ್ದ ಬಾಯಾಗ ನೀರ್ ಹಾಕ್ತಿದ್ದಿಲ್ಲ ಹೊತ್ತು ಹೊಂಟ್ರೆ ಅವ್ರೊಂದ್ ದಗದ ಮಾಡ್ರು.
ಏನಿಲ್ಲ. ಏನ್ ಮಾಡಿದ್ರು ಅಲ್ಲಿ?
ಜಂಗಮ ಬಂದ ಭಿಕ್ಷಾಂದೇಹಿ ಅಂದ.
ಹತ್.
ಜಂಗಮನ ಪಾದ ತೊಳೆದ ಒಳ ಕುಣಿಸಿ ಊಟಕ್ಕೆ ನೀಡಬೇಕಂತ ಹೇಳಿ ತಿಳ್ಕೊಂಡೆ.
ಹೌದು.
ಜಂಗಮನ ಪಾದ ತೊಳಿಲಕ್ಕ ಹೋದ್ರು.
ಹತ್.
ಒಂದ ಜಂಗಮ ಏನಿತ್ತಲ್ಲ ಅದು ಒಂದ ಪಾದದೊಳಗ ಕಿವಾ ರಕ್ತ ಸೋರ್ತಿತ್ತು, ಒಂದ್ ಪಾದ ಮಾತ್ರ ಚಲೋ ಇತ್ತು.
ಏನಾಯ್ತು? ಹೌದು, ಚಲೋತು.
ಒಂದ್ ಕಾಲ ಕಿವಾ ರಕ್ತ ಸೋರ್ತಿತ್ತು, ಒಂದ್ ಕಾಲ ಚಲೋ ಇತ್ತು.
ಹೌದು.
ಈ ಗಂಡ ಹೆಂಡತಿ ಏನ್ ಮಾಡ್ರು?
ಏನ್ ಮಾಡ್ಯಾರವ?
ಪಾದ ತೊಳಿಲಕ್ಕ ಹೋದ್ರು. ಚಲೋ ಇದ್ದದ ಕಾಲ ಏನಿತ್ತಲ್ಲ ಅಗದಿ ಆನಂದದಿಂದ ಭಕ್ತಿದಿಂದ ಕಣ್ಣು ತೆರೆದ ಕಾಲ ತೊಳೆದ್ರು.
ಹೌದು. ಹೌದೌದು.
ಕಿವಾ ರಕ್ತ ಯಾವ್ದು ಬಸಿತಿತ್ತಲ್ಲ ಅದನ್ನ ಕಣ್ಣು ಮುಚ್ಚಿ ಮನುಷ್ಯನಾಗ ಹೇಸ್ಕೊಂಡ ಕಾಲ ತೊಳೆದ್ರು.
ಅದನ್ನೇನತ್ತು? ಹೌದು.
ಅವಾಗ ಒಂದು ಮ್ಯಾಲ ನಿಂತ ಜಂಗಮ ನಗುತ್ತಿದ್ದ. ಒಂದ ಕಾಲಿನೊಳಗೆ ಕಿವಾ ರಕ್ತ ಸೋರ್ತಿತ್ತು, ಅದನ್ನ ಏನು ಕಣ್ಣು ಮುಚ್ಚಿ ತೊಳೆದ್ರಲ್ಲ ಭಕ್ತಿ ಪರಕಾತು.
ಹತ್.
ಮ್ಯಾಲ ಜಂಗಮ ನಿಂತ ನಗುತ್ತಿದ್ದ.
ಹೌದೌದು.
ಚಲೋ ಇದ್ದದ ಕಾಲದ್ರ ಅಗದಿ ಕಣ್ಣು ತೆರೆದ ಆನಂದದಿಂದ ತೊಳೆದ್ರಿ, ಕಿವಾ ರಕ್ತ ಸೋರು ಕಾಲ ಮನುಷ್ಯನೊಳಗೆ ಹೇಸ್ಕೊಂಡ ಕಣ್ಣು ಮುಚ್ಚಿ ತೊಳೆದ್ರಿ, ಭಕ್ತಿ ಪರಕಾತಂದ.
ಇವರಾಗ್ತಾ ಕಣ್. ಹೌದು. ಹೌದೌದು.
ಏನು ಬೇಡ್ತೀರಿ ಬೇಡ್ರಿ ಅಂದ.
ಹತ್.
ಅವಾಗ ಹೇಳ್ತಾರ ಧರುಣಿ ಕೇಶವ, ಯಪ್ಪ ನಮಗೆ ಎಲ್ಲ ಅದ ಖರೆ ನಮ್ಮ ಮನಿ ಒಳಗ ನಮ್ಮ ಮನ್ಯಾಗ ಯಾಕಂದ್ರ ನಮ್ಮ ಹೊಟ್ಟಿ ಒಳಗ ಮಕ್ಕಳು ಹುಟ್ಟಿಲ್ಲ.
ಏನಂತ ಹೇಳ್ತಾರವ? ಹತ್.
ಬಾಂಜರ್ ಬಾಂಜರ್ ಅಂತೇಳಿ ಜಗ ನಮಗ್ ಕೂಗ್ಲಾಕತೈತಿ, ನಮ್ಮ ಬಾಂಜತನ ದೂರಾಗ ಮಾಡಪ್ಪ ಅಂತಂದ್ರು.
ಹೌದು. ಹತ್.
ಆಗ ಅವಾಗ ಜಂಗಮ್ ಹೇಳ್ತಾನ, ಮಕ್ಕಳ ನಿಮ್ಮ ಮನಿ ಒಳಗ ಹುಟ್ಟುತ್ತಾರೆ ಖರೆ, ನಿಮ್ಮ ಮಗ ಒಬ್ಬ ಹುಟ್ಟುತ್ತಾನ ಖರೆ, ಒಂದ್ ದಗದಾಗ್ತದ ನಿಮಗಿಬ್ರಿಗೆ ಗಂಡ ಹೆಂಡತಿಗಂದ.
ಏನಂತ ಹೇಳ್ತಾನವ? ಹೌದ. ಏನಾಕೈತೆ? ಹತ್.
ನೀನ್ ನಡಬಾರಕ ಮಾತಾಡ ಹಂಗ. ಅದಕ್ಕ ಒಂದ್ ದಗದಾಗ್ತತಿ ಅಂದ.
ಹಾ. ಏನಾಕೈತಿವ?
ಏನ್ ಯಾಕ ಆಗುವತ್ತ ಕರೆ ಮೊದಲು ನಮಗ ಮನ್ಯಾಗ ಮಗ ಬೇಕಂದ್ರು.
ಹಾ ಹಾ.
ಮಗ ಒಬ್ಬ ಹುಟ್ಟುತ್ತಾನ ಕರೆ ನಿಮ್ಮ ಹೊಟ್ಯಾಗ, ನಿಮ್ಮ ಮಗ ನಿಮ್ಮ ಹೊಟ್ಟಿ ಒಳಗ ಮೂಡಿದಂದ್ರ ನಿಮ್ಮ ಕಣ್ಣು ಹೋಗ್ತಾವಂದ.
ಹೌದು.
ಗಂಡ ಹೆಂಡತಿಗಿಬ್ರಿಗೆ ನಿಮ್ಮ ಮಗ ಹುಟ್ಟಿದಂದ್ರ ನಿಮಗಿಬ್ರಿಗೆ ಕಣ್ಣು ಹೋಗ್ತಾವ, ಅಂತ ಮಗ ಬೇಕೇನಂತ ಕೇಳ್ದ.
ಹೌದು.
ಅವಾಗ ಹೇಳ್ತಾರ ಗಂಡ ಹೆಂಡತಿ, ನಮ್ಮ ಕಣ್ಣು ಹೋದ್ರೂ ಹೋಗ್ಲಿ ಖರೆ, ನಮಗ ಮಗ ಬೇಕ, ನಮ್ಮ ಹೊಟ್ಟಿ ಒಳಗ ನಮ್ಮ ಬಂಜಿತನ ದೂರ ಆಗ್ಲಿ ಅಂದ್ರು.
ಏನಂತ? ಹೌದು.
ಮುಂದ ತಮ್ಮ ಗಂಡ ಹೆಂಡತಿ ಹೊಟ್ಟಿ ಒಳಗ ಶ್ರವಣ ಕುಮಾರ್ ಹುಟ್ಟಿ ಬಂದ.
ಏನಾತು?
ಗಂಡ ಹೆಂಡತಿ ಕಣ್ಣು ಹೋಗಿಬಿಟ್ಟು, ಕಣ್ಣು ಹೋದು ಗಂಡ ಹೆಂಡತಿ ಹೊಟ್ಟಿದ ಯಾವ ಶ್ರವಣ ಕುಮಾರ್ ಹುಟ್ಟಿ ಬಂದ.
ಹೌದು, ಹೊಕ್ಕಂಡ್ ಹೌದು. ಹೌದು.
ಬೆಳೆದ ಮಗ ದೊಡ್ಡವಾಗಿ ನಿತ್ತ.
ನೆತ್ತ.
ತಾಯಿ ತಂದೆಗೆ ಕೇಳ್ತಾನ, ಯಪ್ಪ ನಿಮಗೆ ಏನ್ರಿ ಆಸೆ ಆಗಿತ್ತಂದ್ರ ಕೇಳ್ರಪ್ಪ, ನಾ ಇನ್ನು ನಿಮ್ಮ ಆಸೆ ಪೂರ್ಣ ಮಾಡ್ತಾನಂದ.
ಏನತ್ತ? ಹೌದು.
ಅವಾಗ ಹೇಳ್ತಾರ ಧರುಣಿಕೇಶವ ಗಂಡ ಹೆಂಡತಿ, ಯಪ್ಪ ನಮಗ ಮಾತ್ರ ಕಣ್ಣಿಲ್ಲ, ಕಣ್ಣು ಹೋಗ್ಯಾವ, ನೀವು ಹುಟ್ಟಿದ ಬಳಕ ಕಣ್ಣು ಹೋಗ್ತಾವ ಅಂದಿದ್ರು.
ಏನತ್ತ? ಹೌದ್.
ನಮಗ ಕಣ್ಣು ಹೋಗ್ಯಾವು, ನಮಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ ಯಪ್ಪ.
ಹೌದು.
ನಮ್ಮನ್ನೊಂದ್ ಜರ ಕಾಶಿಗೆ ಹೋದ ತಗೊಂಡ ಬಾ ಅಂದ.
ಹೌದ್.
ಕಾಶಿಗೆ ಹೋದ ತಗೊಂಡ ಬಾ ಅಂದ ತಕ್ಷಣ ಶ್ರವಣ ಕುಮಾರ ಎರಡು ಬಿದಿರಿನ ಬುಟ್ಟಿ ಮಾಡಿಟ್ಟ, ನಡಬರ್ಕ ಒಂದು ಅಡ್ಡ ಬಡಿಗೆ ಹಾಕಿದ.
ಏನ್ ಮಾಡಿದ್ರು ಅಲ್ಲಿ? ಹೌದು.
ಎರಡೂ ಕಡೆ ಒಂದು ಒತ್ತಾಟಿ ತಾಯಿನ ಕುಣಿಸಿದ, ಒಂದು ಒತ್ತಾಟಿ ತಂದೆನ ಕುಣಿಸಿದ. ಆ ಬಿದಿರಿನ ಬುಟ್ಟಿ ಬಡಿಗೆ ಒಂದು ಆಡಿಟ್ಟು ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೌದು.
ಕಾಶಿಗೆ ತಗೊಂಡು ಹೋಗಬೇಕಾದ್ರೆ ಒಂದ್ ದಗದಾತು ಅಡವ್ಯಾಗ.
ಏನತ್ತಂಗಲಿ?
ತಾಯಿ ತಂದೆನ ತಗೊಂಡು ಹೊಟ್ಟಿದ. ಆ ಕಡೆದ ಒಂದು ಸರ್ಪ ಹಾದು ನಡೆದಿತ್ತು.
ಹೌದು.
ಅಲ್ಲಿಗೆ ಇಲ್ಲಿಗೆ ಸರ್ಪ ಹಾದ ಇವ ಹೋಗುವಂತ ದಾರಿ ಒಳಗ ಬಲ ಹಾದು ಬಿಡ್ತು.
ಹೌದು.
ಶ್ರವಣ ಕುಮಾರ್ ವಿಚಾರ ಮಾಡ್ತಾನ.
ವಿಚಾರ ಮಾಡಿದ.
ಚಲೋ ಕೆಲಸಕ್ಕೆ ಹೊಂಟನಿ, ತಾಯಿ ತಂದೆನ ತಗೊಂಡ ದೇವರಿಗೆ ಹೊಂಟನಿ, ವಿಸ ಹೋಗಬಾರ್ದು ಬಲಕ.
ಹೌದು.
ವಿಸ ಹೋಗೈತಿ ಅಂದ್ರ ಇವತ್ತ ಇದನ್ನ ಬಿಡಬಾರ್ದು ಅಂತ ಹೇಳಿ ತಿಳ್ಕೊಂಡ ತನ್ನ ಬಾಣ ತಗೊಂಡ ಹಾವಿನ ಎದಿ ಒಳಗ ಹೊಡೆದ ಬಿಟ್ಟ.
ಹೌದು.
ಸರ್ಪಿನ ಎದೆಯಾಗ ಹೊಡೆದ. ಸರ್ಪ ಮರಗಲಕ್ಕ ಚಾಲೂ ಮಾಡಿತು, ಭೂಮಿ ತಲೆ ಮ್ಯಾಗ ಬಿದ್ದ.
ಹೌದೌದು.
ನನ್ನ ಕಣ್ಣಿಗೆ ಪರಿ ಬಂದದ.
ಹೌದು.
ನನಗ್ರೆ ಎಡಬಲ ತಿಳಿಯಂಗಿಲ್ಲ.
ಹೌದ್.
ಯಾಕಂದ್ರ ಕಣ್ಣಿಗೆ ಪರಿ ಬಂದತಿ, ನನಗ ಮುಂದಿನ ಹಿಂದಿಂದ ಏನು ಕಾಣವತ್ತು.
ಹೌದು.
ನಾ ಹಾದ ಹೋಗಂಗ ಹೊಂಟನಿ, ನನಗ ಯಾವ ಬಾಣ ಹೊಡೆದ ನನ್ನ ಪ್ರಾಣ ಹೊಡಿಲಾತ್ಯ ನೋಡು.
ಹೌದ್.
ನನಗ ಹೆಂಗ ಪ್ರಾಣ ಹೊಡೆದನಲ್ಲ ಹಂಗ ನನಗತ್ಲೆ ಅವಂಗಾದ್ರೂ ಸಹಿತ ಬಾಣ ಹೊಡೆದವನ ಪ್ರಾಣ ಹೋಗ್ಲತ್ತಿ ಶ್ರಾಪ್ ಕೊಡ್ತು.
ಹೌದು. ಹೌದೌದು.
ನನಗ ಯಾವ ಬಾಣ ಹೊಡೆದನಲ್ಲ, ನನಗ ಬಾಣ ಹೊಡೆದಂಗ ಅವಂಗೂ ಬಾಣ ಹೊಡೆದ ಪ್ರಾಣ ಹೋಗ್ಲತ್ ಶ್ರಾಪ್ ಕೊಡ್ತು.
ಹೌದ್.
ಇದ ಶ್ರಾಪ್ ತಗೊಂಡ ಶ್ರವಣಕುಮಾರ ಮುಂದ ನಡೆದ.
ಹೌದು.
ಕೆಲವೊಂದು ಗೆಳಗೆ ಒಂದ್ ಜರ ದೂರ ಹೋಗಿದ್ದ. ಯಾವ ಕುಡ್ಡಿರುವಂತ ತಾಯಿ ತಂದೆಗೆ ನೀರೇಡಿಕೆ ಅದು.
ಹೌದು, ಹಿರಿಯರು.
ತಾಯಿ ತಂದೆ ಹೇಳ್ತಾವ, ಯಪ್ಪ ಶ್ರವಣ, ನಮಗ ನೀರೇಡಿಕೆಗೆ ಓ ಮಗನ ನೀರು ತಂದು ಕೊಡೋ ಯಪ್ಪ ನಮಗ.
ಏನತ್ತ? ಹೌದು.
ತಾಯಿ ತಂದೆ ನೀರು ತಂದು ಕೂಡತ್ ಹೇಳ್ತಾವು. ತಾಯಿ ತಂದೆನ ತೆಳಗಿಳಿಸ್ರ ಅಡವಿ ಒಳಗ ಕಾಡ ಮಿಕ್ಕಗಳು ಬಂದು ನನ್ನ ತಾಯಿ ತಂದೆ ಕುಡ್ಡದಾರ ತಿಂದು ಬಗದು ಅಂದ್ರೆ ಏನು ಮಾಡ್ಲತ್ತಿ ಹೇಳಿ ಒಂದು ಗಿಡದ ಟೊಂಗಿ ಒಳಗ ಜೋತ್ ಹಾಕಿದ ತಾಯಿ ತಂದೆನ.
ಹೌದು. ಹೌದೌದು.
ಅದಪ್ಪ ಯಾನ ಬಿದಿರಿನ ಬುಟ್ಟಿತ್ತಲ್ಲ, ಅದರ ಸಮೇತನ ಗಿಡದ ಟೊಂಗಿ ಒಳಗ ಹಾಕಿ ನೀರ ತರ್ಬೇಕತ್ತ ತತ್ರಾಣಿಗೆ ತಗೊಂಡ ಹೋದ.
ಹೌದಾ?
ನೀರ ತರ್ಬೇಕತ್ತ ತತ್ರಾಣಿಗೆ ತಗೊಂಡ ಕೆರಿ ದಂಡ್ಯಾಗ ಹೋದ.
ಹೌದು.
ಕೆರಿ ದಂಡ್ಯಾಗ ಹೋಗೋ ತಡ ಇಲ್ಲದ ಆ ನೀರಿನ ತತ್ರಾಣಿಗೆ ತಗೊಂಡ ನೀರಿನೊಳಗ ಮುಳುಗಿಸಿದ.
ಏನಾಯ್ತು? ಹೌದು.
ತತ್ರಾಣಿಗೆ ಹೋದ ನೀರಿನ್ಯಾಗ ಮುಳುಗಿಸಿದಾಗ ಬುಡು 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 ಅಂತ ಹೇಳಿ ಶಬ್ದ ಬರ್ಲಾಕೈತು.
ಏನಾಯ್ತು? ಹೌದೌದು.
ಆ ಬುಡು ಬುಡು ಅನ್ನುವಂಥದ್ದು ಏನು ಶಬ್ದ ಬತ್ತಲ್ಲ, ಅದ ಕೆರೆ ದಂಡ್ಯಾಗ ದಶರಥ ರಾಜ ಯಾವ್ದ್ರೆ ಪ್ರಾಣಿ ಬಂದ್ರ ಬ್ಯಾಟಿ ಆಡ್ಬೇಕಂತ ಗಿಡದೊಳಗೆ ಕೂತು ಬಿಟ್ಟಿದ್ದ.
ಹೌದ್. ಹೌದು.
ದಶರಥ ರಾಜ ಕೂತಿದ್ದ.
ಹೌದ್.
ಈ ತತ್ರಾಣಿಗೆ ಅದು ಏನ ಬುಡು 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 ಅಂತ ಹೇಳಿ ಶಬ್ದ ಬತ್ತಲ್ಲ, ಈ ಶಬ್ದ ಕೇಳಿದ ಯಾವ ದಶರಥ ರಾಜನ ಕಿವಿಗೆ ಬಿತ್ತು ಹೋಗಿ.
ಹೌದ್. ಹೌದು.
ದಶರಥ ರಾಜ ಅಂದ, ಯಾವುದೋ ಬ್ಯಾಟಿ ಬಂದದ ನೀರು ಕುಡಿಲಾಕ ನೀರಿನ ದಂಡ್ಯಾಗ, ಕೆರೆ ದಂಡ್ಯಾಗ ನೀರು ಕುಡಿಲಾಕ ಬಂದದ ತಿಳ್ಕೊಂಡು ಬಾಣ ಬಿಟ್ಟ ಶಬ್ದ ಕೇಳಿ ಶಬ್ದವೇದಿ ಬಾಣ ಬಿಟ್ಟ.
ಹೌದು. ಏನ್ ಮಾಡಿದ್ವ? ಹೌದು.
ಆ ಬಾಣ ಹೋಗಿ ಶ್ರವಣ ಕುಮಾರನ ಎದ್ಯಾಗ ನಟ್ಟಿತು.
ಹೌದು.
ಸರ್ಪ ಶ್ರಾಪ ಕೊಟ್ಟಿತ್ತಲ್ಲ ಹಿಂದಕ, ನನಗ ಹೆಂಗ ಬಾಣ ಯಾವ ಹೊಡೆದಾನಲ್ಲ ಅವಂಗೂ ಹಂಗ ಬಾಣ ಹೊಡೆದ ಪ್ರಾಣ ಹೋಗ್ಲತ್ತೇಳಿ ಶ್ರಾಪ ಕೊಟ್ಟಿತ್ತು.
ಹಾ ಹಾ. ನಿಂದು ಹೌದು.
ಆ ಶ್ರಾಪ ತಟ್ಟಬೇಕಾಗಿತ್ತು ತಮ್ಮ.
ಹೌದು.
ಆ ಬಾಣ ಹೋಗಿ ಶ್ರವಣ ಕುಮಾರನ ಎದ್ಯಾಗ ನಟ್ಟಿತ್ತು. ದಶರಥ ರಾಜ ಓಡಿ ಬಂದ.
ಓಡಿ ಬಂದಕ್ಕೆ ಏನಾತು?
ಯಾವ್ದೋ ಪ್ರಾಣಿ ಬಿದ್ದದ ಹೇಳಿ ಬಂದ್ ಕಿಸಿಂದ ಕೆರಿ ದಂಡ್ಯಾಗ ನೋಡಿದ.
ಹತ್.
ಶ್ರವಣ ಕುಮಾರ ಬಿದ್ದಿದ್ದ, ನೆಳ್ಳಕ್ ಹತ್ತಿದ್ದ, ಶ್ರವಣ ಕುಮಾರ ಬಿಕ್ಕಲಕ್ ಹತ್ತಿದ್ದ.
ಹೌದು.
ಬಾಣ ಕೇಳ್ಬೇಕಂತ ಹೇಳಿ ದಶರಥ ರಾಜ ಹೋಗಿ ಬಾಣಿಗೆ ಕೈ ಹಾಕಿದ.
ಏನಂದ?
ಬಾಣಿ ಕೈ ಹಾಕಿದಾಗ ಅವಾಗ ಶ್ರವಣ ಕುಮಾರ್ ಹೇಳ್ತಾನೆ, ಏ ದಶರಥ, ನನ್ನ ತಾಯಿ ತಂದೆ ಕುಡ್ಡದಾರಪ್ಪ, ನನಗ ನೀರು ಬೇಡಿದ್ರು, ನೀರು ತರ್ಲಾಕ ಬಂದಿದ್ನ ಕೆರಿ ದಂಡ್ಯಾಗ.
ಹತ್. ಏನಂತ? ಹತ್.
ನೀರು ತರ್ಲಾಕ ಬಂದಿದ್ನಿ, ನನಗ ನೀ ಪ್ರಾಣ ಈಗ ಬಾಣ ಹೊಡೆದಿ, ನನ್ನ ಪ್ರಾಣ ಅಂತೂ ಉಳಿಯಂಗಿಲ್ಲ, ನಾನಂತೂ ಸಾಯೋದು ಖಚಿತದ.
ಹತ್. ಹೌದು.
ನೀ ಬಾಣ ಕೀಳಕ್ ಬಂದಿ, ಬಾಣ ಒಂದ ಒಂದ್ ಮಾತಿ ಕೀಳಿರ್ಲಿಕ್ಕ ಕೀಳಕ್ ಹೋಗಬೇಡಂದ.
ಏನಂದ?
ನನ್ನ ತಾಯಿ ತಂದೆ ಕುಡ್ಡದವ, ಅಡಿವ್ಯಾಗ ಕೂತಾವ್ ನೀರಡಿಕೆಯಾಗಿ.
ಹೌದು.
ನನ್ನ ತಾಯಿ ತಂದೆಗೆ ಹೋದ ನೀರು ಕುಡ್ತನಂದ್ರ ಮಾತ್ರ ನೀ ಬಾಣ ಕೀಳಿರ್ಲಿಕ್ಕ ಬಾಣ ಕೀಳಬೇಡಂದ.
ಬಾಣ. ಹೌದು, ಬೇಡ ಅಂದ.
ನನ್ನ ಲಾಸ್ಟ್ ಇಚ್ಛೆ ಅದ, ನಾ ಸಾಯೋ ಕಾಲಕ್ಕೆ ನನ್ನ ಇಚ್ಛಾ ಒಂದು ಪೂರ್ಣ ಮಾಡಂದ.
ಹತ್.
ಸಾಯಿಲ ಕೂತ ಮನುಷ್ಯನ ಇಚ್ಛಾ ಪೂರ್ಣ ಮಾಡ್ಬೇಕಂತ ತಿಳ್ಕೊಂಡ. ಆಯ್ತು ಯಪ್ಪ, ನಿನ್ನ ತಾಯಿ ತಂದೆಗೆ ಹೋದ ನೀರು ಕೊಡ್ತೀವಂತ ಹೇಳಿ ತಿಳ್ಕೊಂಡ. ಬಾಣ ಕಿತ್ತ ಇವ, ಬಾಣ ಕಿತ್ತ ಅವನ ಪ್ರಾಣ ಹೋತು. ಭೂಮಿ ತಲೆ ಮ್ಯಾಗ ಸತ್ತ ಬಿದ್ದ ಶ್ರವಣ ಕುಮಾರ.
ಹೌದು.
ನೀರಿನ ತತ್ರಾಣಿಗೆ ತಗೊಂಡ ಯಾವ ದಶರಥ ರಾಜ ಹೋಗ್ತಾನ.
ಅವನ್ ತಕ ಅಪ್ಪನ ತಕ.
ಯಾವ ಧರಣಿಕೇಶವ ಕುಡ್ಡಿದ್ದು ಹೋಗಿ ತತ್ರಾಣಿಗೆ ತಗೊಂಡ ಅವ್ರ ಮುಂದೆ ನಿಂದಿರ್ತಾನ, ನೀರು ಕುಡ್ತಾನ ಕೈಯಾಗ.
ಹೌದ. ಗಪ್ಪ.
ಆವಾಗ ಗಪ್ಪ ನೀರು ಕುಡ್ಲಾಕತ್ತ ಧರುಣಿಕೇಶವಂದು, ಯಪ್ಪ ನೀವು ದಿನನಿತ್ಯ ನಕ್ಕೋತ ಕೆಲ್ಕೋತ ನೀರು ಕುಡ್ತಿದ್ಯಲ್ಲೋ ನನ್ನ ಮಗನ ನಮಗ, ಇವತ್ತು ಆವತ್ತೇಳಿ ನೀರು ಬೇಡಿದಿವತ್ತೇಳಿ ಮನಸ್ಸಿಗೆ ಸಿಟ್ಟದು ಆಗ್ಯದೇನೋ ಶ್ರವಣ.
ಏನತ್ತ? ಹೌದ.
ದಿನನಿತ್ಯ ಹೆಂಗ ನಕ್ಕೋತ ಕೆಲಕೋತ ನೀರು ಕುಡ್ತಿದ್ಯಲ್ಲ ಹಂಗ ನಕ್ಕೋತ ಕೆಲಕೋತ ನೀರು ಕುಡ್ತಾನಂದ್ರ ಮಾತ್ರ ನೀರು ಕುಡಿತೀವೋ, ಇರ್ಲಿಕ್ಕ ನಾವು ನೀರು ಕುಡಿಯಂಗಿಲ್ಲ ಹಠ ತೊಟ್ರು.
ಹೌದ್. ಹೌದು.
ಮಾತಾಡಿ ನೀರು ಕುಡ್ತಾನ ದಶರಥ ರಾಜ ಅದಾನ, ಮಾತಾಡ್ರ ಅವ್ರು ನೀರು ಕುಡಿಯಂಗಿಲ್ಲ.
ಹೌದು. ಏನದ?
ಅವಾಗ ಏನ್ ಮಾಡ್ತೀವಿ, ವಚನ ಕೊಟ್ಟಿದ್ದಲ್ಲ ಶ್ರವಣ ಕುಮಾರಿಗೆ ನೀರು ಕುಡಿಸತ್ತ ನಿನ್ನ ತಾಯಿ ತಂದೆಗೆ ಅಂತ ಹೇಳಿ.
ಹೌದು.
ಅವಾಗ ಹೇಳ್ತಾನೆ ನೋಡುವ, ನಿಮ್ಮ ಮಗ ಮಾತ್ರ ಅಡವಿ ಒಳಗ ಸತ್ತ ಬಿದ್ದ, ನಾಯನ ಹೊಡಿಬೇಕಂತ ಹೊಡೆದಿಲ್ಲ, ಯಾವುದೋ ಒಂದು ಪ್ರಾಣಿ ಬಂದದ ಹೇಳಿ ಹೊಡೆದ ನಿಮ್ಮ ಮಗ ಸತ್ತು ಬಿದ್ದಾನ್ರಿ ಕೆರಿ ದಂಡ್ಯಾಗ.
ಏನತ್ತ? ಹೌದ್.
ಮತ್ತ ಇವ ನೀರು ನಿಮಗ ಹೋದ ಕುಡಿಸತ್ತಂದಾನು, ತಗೋರಿ ಇವ ನೀರಂದ.
ಆಯ್ತು, ಏನತ್ತ ಅಲ್ಲಿಗೆ?
ಮುಗುಲ ಕಳಿಸಿ ಬಿದ್ದಂಗ ಕುಡ್ಡಿರುವಂತ ತಾಯಿ ತಂದಿ ಬಾಯಿ ಒಳಗ ಮಣ್ಣು ಹಾಕೊಂಡು ಬಡದಾಡ್ಕೊಂಡು ಅಳಕತ್ತು.
ಹೌದ.
ಅಲ್ಲೋ ದಶರಥ, ನಾವು ಎಷ್ಟೋ ದೇವ್ರ ಹರಕೆ ಹೊತ್ತು ಕಣ್ಣು ಹೋದ್ರ ಹೋಗೋಲ್ಯಾಕು ಮಗ ಇರ್ಲತ್ ಹೇಳಿ ಮಗನ ಕೇಳ್ಕೊಂಡಿದ್ದೀವು.
ಹೌದು.
ಅಂತಾದ್ರೊಳಗ ನಮ್ಮ ಮಗನ ಕೊಂದು ನಮಗ ನೀರು ತಂದು ಕುಡಿಸ್ಲತ್ತೀವೋ ದಶರಥ.
ಹೌದೌದು.
ಈಗ ಹೆಂಗ ನಾವು ಮಗ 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 ಅಂತ ಮರುಗಲಕ್ ಹತ್ತೀವಲ್ಲ, ನೀ ಸಾಯೋ ಕಾಲಕ್ಕೆ ನಿನಗಾದ್ರೂ 4 ಮಂದಿ ಮಕ್ಕಳು ಹುಟ್ಟುತ್ತಾರ.
ಹೌದ್. ಕರೆ
ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂತ ಹೇಳಿ ನಾಲ್ಕು ಮಂದಿ ಮಕ್ಕಳು ಹುಟ್ಟುತ್ತಾರ ಖರೆ ತಮ್ಮ.
ಹೌದಾ?
ನಾವ್ ಹೆಂಗ ಮಗ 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 ಅಂತ ಮರಿಗೆ ಸಾಯ್ಲಕತ್ತೀವಲ್ಲ, ಹಂಗ ನೀನು ಮಗ ಮಗ ಅಂತೇಳಿ ಮರಿಗೆ ಸಾಯ್ಬೇಕು.
ಹೌದು.
ನಾವು ಸಾಯೋ ಕಾಲಕ್ಕ ನಮ್ಮ ಮಗ ಹೆಂಗ ನಮ್ಮ ಹೆಣಕಿಲ್ಲಲ್ಲ, ನಮಗ್ ಹೆಂಗ ಬಾಯಾಗ ನೀರ್ ಹಾಕಲಕ್ಕ ನಮ್ಮ ಮಗ ಇಲ್ಲ ನೋಡಪ್ಪ, ಹಂಗ ನೀ ಸಾಯಾಗ ನಿನ್ನ ಬಾಯಾಗ ನೀರ್ ಹಾಕಲಕ್ಕ ಒಬ್ಬರು ಮಕ್ಕಳಾಗಬಾರ್ದು ಅಂತೇಳಿ ಶ್ರಾಪ್ ಕೊಟ್ಟು ಬಿಟ್ರು.
ಹೌದ್. ಹೌದು, ಅಡಿಗೆ ಏನಾತವ?
ಅಲ್ಲಿಗೆ ಶ್ರಾಪ್ ಕೊಟ್ರು, ಪ್ರಾಣ ಬಿಟ್ರು. ದಶರಥ ರಾಜ ಮಗ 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 ಅಂದ ಮರಿಗಿದ ಖರೆ ಮಾಡೋದೇನ?
ಏನಾತು?
ಬೇಕಾದ ಮಗ ಬಂದ ಬಾಯಾಗ ನೀರ್ ಹಾಕು ತಾಕತ್ತು ಉಳಿಲಿಲ್ಲ.
ಏನಲ್ಲ.
ವನವಾಸಕ್ಕೆ ಹೋಗಿದ್ದ ಮಗ ಏನು ಬರ್ತಾನಲ್ಲಿ ನೀರ್ ಹಾಕಲಕ್ಕ ಬಾಯಾಗಿ ಅವಂಗ.
ಹೌದ್.
ಹಂಗ ತಮ್ಮ, ಒಬ್ಬರಿಗೆ ನಾವು ಮಸಿ ಹಚ್ಚಬೇಕಾದ್ರ ಮೊದಲು ನಮ್ಮ ಕೈಗೆ ತಗೊಂಡ ಮತ್ತೊಬ್ಬರಿಗೆ ಹತ್ತದ.
ಹೌದ್.
ನಾವು ನಮ್ಮ ಪರಸ್ತ್ರೀಯರ ಮ್ಯಾಲ ನಾವು ಮನಸ್ಸು ಮಾಡಿದೀವಂದ್ರ ನಮ್ಮನೆ ಹೆಣ್ಮಕ್ಳ ಮ್ಯಾಲ ಇನ್ನೊಬ್ಬ ಮನಸ್ಸು ಮಾಡ್ಲಕ್ಕ ಹುಟ್ಟೇ ಹುಟ್ಟತಾನ.
ಹೌದು.
ಅದಕ್ಕೆ ಹೇಳ್ತಾರು, ನೀ ಮಾಡಿದ್ದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ, ಉಂಡುಳದದ ಆಗಲ ತಮ್ಮ ತಗದಿಡು ನಾಳೆ ನ್ಯಾರಿಗೆ, ಉಂಡುಳದದ ಆಗಲ ತಮ್ಮ ತಗದಿಡು ನಾಳೆ ನ್ಯಾರಿಗೆ.
ಏನಂತ?
ಏನ್ ಮಾಡ್ತೀವೋ ಅದನ್ನ ಉಣ್ಬೇಕಾಗ್ಯದ.
ಹೌದೌದ.
ಯಾಕಂದ್ರ ಮದಗುಣ ಮಹಾರಾಜರು ಸುಮ್ಮನೆ ಹೇಳಿಲ್ಲ.
ಏನಲ್ಲ.
ಯಾಕಂದ್ರ ಅಂತ ತ್ರಿಕಾಲ ಜ್ಞಾನಿಗಳ ಮುಂದಾಗೋದು ಹಿಂದಾಗೋದೆಲ್ಲ ಹೇಳ್ತಿದ್ರ. ಹಂಗ ನಾವು ಏನು ಮಾಡ್ಬೇಕಾಗಿತ್ತು ಅದನ್ನ ಉಂಡ ಹೋಗ್ಬೇಕಾಗಿತ್ತಮ್ಮ. ಇದು ಶ್ರವಣ ಕುಮಾರನ ಕತಿ.
ಹೌದ್.
ಇಲ್ಲಿಗೆ ನಾವು ಒಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ.
ಹಾ.
ಅವರ ಇಟ್ಟು ಶಾನ್ಯಾತನೈತಿ ಏನೇನೈತಿ ನೋಡೋಣ.